ಶಾಂತಣ್ಣ ಅವರು ವಿಸ್ತಾರವಾಗಿ ಹೇಳಿದ್ದಾರೆ. ಇಲ್ಲಿ ಸಂಘಟನೆಯವರು ನಾವು ವರ್ಷ ವರ್ಷ ಬರ್ತೀವಿ, ನಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ಸಾರ್ವಜನಿಕರು ಮಾರ್ಗದರ್ಶನವನ್ನ ನೀಡ್ತೀವಿ, ಹೀಗ್ ಮಾಡಿ ಹಾಗೆ ಮಾಡಿ ಅಂತೇಳಿ ಸುಮ್ಮನೆ ಹೋಗ್ತೀವಿ. ಇದು ಯಾವುದು ಕೆಲಸ ಅನುಷ್ಠಾನಕ್ಕೆ ಬರ್ತಾ ಇಲ್ಲ ಅನ್ನೋದನ್ನ ಅವರೇ ಒಪ್ಕೊಂಡಿದ್ದಾರೆ. ಕಾರಣ ಏಕೆ ಪುರಸಭೆಗೆ ನಾವು ಕಟ್ತೀರಾ ಅಂತ ಟ್ಯಾಕ್ಸ್ ಎಲ್ಲ ಪುರಸಭೆ ಕಟ್ತಿದ್ವಿ. ಸುಮಾರು ಒಂದು ಸೈಟಿಗೆ ಇನ್ನೂರ್ ಮುನ್ನೂರು ರೂಪಾಯಿ ಇದ್ದಿದ್ದು ಕಂದಾಯ ಇವತ್ತು ಹೆಚ್ಚು ಕಡಿಮೆ ಒಂದೂವರೆ ಸಾವಿರ ಎರಡ್ ಸಾವಿರ ರೂಪಾಯಿ ಕಂದಾಯ ಅಂತಿದ್ದಾರೆ. ಅಭಿವೃದ್ಧಿ ಅನ್ನೋದು ಮತ್ತೆ ಮರೀಚಿಕೆ ಆಗ್ತಿದೆ. ಇಲ್ಲೇ ಈಗ ಪ್ರಸ್ತಾಪ ಮಾಡ್ದ ಹಾಗೆ ವೈಕುಂಠ ಬೀದಿ ಅವಶ್ಯಕತೆಗೆ ಇರ್ಲಿಲ್ಲ, ಇನ್ನ ಒಕ್ಕಲಿಗರ ಕಲ್ಯಾಣ ಮಂಟಪದ ಬೀದಿ ಅವಶ್ಯಕತೆ ಇರಲಿಲ್ಲ. ಯಾಕೆಂದ್ರೆ ಅಲ್ಲಿ ಎರಡು ಮೂರು ಮನೆಗಳು ಇಲ್ಲ. ಅಂತ ರಸ್ತೆಯನ್ನು ಅಭಿವೃದ್ಧಿ ಮಾಡ್ತಿದ್ದೀರಿ. ವೈಕುಂಠ ಬೀದಿಲಿ ಶಾಸಕರ ಮನೆ ಇದೆ, ಇಲ್ಲಿ ಕಾಂಗ್ರೆಸ್ ಕಚೇರಿ ಇದೆ ಅನ್ನೋ ಉದ್ದೇಶಕ್ಕೆ ಮಾಡ್ತಿದ್ರು ಏನೋ ನಮಗೆ ಗೊತ್ತಿಲ್ಲ. ಒಟ್ಟಿಗೆ ಎರಡು ಬೀದಿ ಮೇಡಮ್ ಆಯ್ತು, ನೀವು ಯಾಕೆಂದ್ರೆ ಶಾಸಕರಿಗೆ ಅಲ್ಲಿ ದುಡ್ಡು ಹಾಕಿದ್ಮೇಲೆ ನೀವು ಕೂಗಾಡ್ತೀರಿ ಅಂತೇಳಿ ಇಲ್ಲಿಗೂ ಹಾಕೊಡ್ಬೇಕಲ್ಲ, ಆ ಉದ್ದೇಶಕ್ಕೆ ಹಾಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ ನಮ್ಗೆ. ಹಾ, ಕಾಂಪ್ರಮೈಸ್ ರಾಜಕಾರಣ ಇರ್ಬೋದು. ಒಂದು ಕೋಟಿ ಏನೋ ವೈಕುಂಠ ಬೀದಿಗೆ ಒಂದು ಕೋಟಿ ಕೊಟ್ಟಿದಿರಲ್ಲ, ಅದು ಐದು ವಾರ್ಡ್ನ ಅಭಿವೃದ್ಧಿ ಮಾಡ್ಬೋದಿತ್ತು. ಅದೇ ದುಡ್ಡಲ್ಲಿ ಐದು ವಾರ್ಡ್ಗೆ ಟಾರ್ ಹಾಕ್ಬೋದಿತ್ತು ಅಂತ ನನ್ನ ಅನಿಸಿಕೆ. ನಾವೆಲ್ಲ ಏನ್ ಮಾಡ್ತೀವಿ, ಸ್ವಾಗತ ಕಮಾನ್ ಮಾಡಿ, ಒಂದು ಈಜುಕೊಳ ಮಾಡಿ, ಉದ್ಯಾನವನಗಳನ್ನ ನಿರ್ಮಾಣ ಮಾಡಿ ಅಂತೇಳಿ ಪ್ರತಿ ವರ್ಷ ಬರ್ತೀವಿ, ಸಲಹೆ ಕೊಡ್ತೀವಿ, ಸುಮ್ಮನೆ ಹೋಗ್ತೀವಿ. ನಿಮ್ ಕೈಲಿ ಅದು ಆಗ್ತಿಲ್ಲ. ಇಲ್ಲ ಪುರಸಭೆ ಅಧ್ಯಕ್ಷರಿಗೆ ಇದರ ಕಾರ್ಯವ್ಯಾಪ್ತಿ ಒಳಗಡೆ ಅಷ್ಟು ಸಮರ್ಥ ಇಲ್ವೋ, ಇಲ್ಲ ಇದರಲ್ಲಿ ರಾಜಕಾರಣ ಬೆರಿತಾ ಇದೆಯೋ ಅನ್ನೋದು ನೀವು ಕಾರ್ಯಕ್ರಮ ಮುಗಿದ ಮಟ್ಟಿಗೆ ಅಧಿಕಾರಿಗಳ ಹಾವಳಿನೇ ಜಾಸ್ತಿ ಇದೆ ಪುರಸಭೆ ಇವ್ರುಗಳಿಗಿಂತ. ಏಕೆಂದ್ರೆ ತಿಂಡಿ ಗಾಡಿಗಳು ಬೇಲೂರು ವಿಶ್ವ ಪ್ರಸಿದ್ಧ ಆಯ್ತು, ವಿದೇಶಗಳಿಂದ ಜನ ಬರಕ್ ಸ್ಟಾರ್ಟ್ ಆದ್ರು. ಈಗ ತಿಂಡಿ ಗಾಡಿಗಳಿದಾವಲ್ಲ, ಯಾವ್ದು ತಳ್ಳ ಗಾಡಿಗಳು, ಅವುಗಳು ಜಾಸ್ತಿ ಆಗ್ತಾ ಹೋಗ್ತಿದಾವೆ. ನೀವು ನೋಡ್ಬೋದು ಇಲ್ಲಿ, ಇಲ್ಲಿಂದ ಹಿಡಿದ್ರೆ ಕೆಂಪೇಗೌಡ ಸರ್ಕಲ್ ತನಕ ಗಾಡಿ. ನಿಮ್ಗೆ ಅಲ್ಲಿ ಬಂದು ಈಗಾಗ್ಲೇ ಯಾವ ಆ ಎಳ್ನೀರ್ ಗಾಡಿಗಳು ಒಂದ್ ಸಾವಿರ ರೂಪಾಯಿ ಕೊಟ್ರೆ ಒಂದ್ ದಿನಕ್ಕೆ ಎಳ್ನೀರ್ ಗಾಡಿ ಎಲ್ಲಿಂದ ನಿಮ್ಗೆ ಇಲ್ಲಿ ಇಲ್ಲಿ ಈಗ ಆಟೋ ಸ್ಟ್ಯಾಂಡ್ ಬಂತು, ಮತ್ತೆ ಟ್ಯಾಕ್ಸಿ ಬಂತು, ಅದ್ ಬಿಟ್ರೆ ಪೋಸ್ಟ್ ಆಫೀಸ್ ತನಕ ಕೊಟ್ಟಿದ್ರಿ. ಏನಕ್ಕೆ ಗಾಡಿಗಳು ನಿಲ್ಸಕ್ಕೆ ಅಲ್ಲೇ ತನಕ ಕೊಟ್ಟಿದ್ರಿ. ಹಳ್ಳಿಯಿಂದ ಬರ್ತಕ್ಕಂತ ವಾಹನಗಳನ್ನ ಎಲ್ಲಿ ನಿಲ್ಸೋದು ಹಂಗಾದ್ರೆ? ಅವ್ರು ಪಾರ್ಕಿಂಗ್ ಮಾಡೋದಿಲ್ಲ ಮೇನ್ ರೋಡ್ ಅಲ್ಲಿ. ಬೆಳಿಗ್ಗೆ ಬರೋ ಹೊತ್ತಿಗೆ ಅವ್ರ ಅಂಗಡಿ ಮುಗ್ಗಟ್ಟುಗಳ ಮುಂದೆ ಅವ್ರ ಅಂಗಡಿಯ ಗಾಡಿಗಳು ನಿಲ್ಸ್ಕೊಂತಾರೆ. ಹಳ್ಳಿಯಿಂದ ಬರೋದು ಎಲ್ಲಿ ನಿಲ್ಸೋದು? ಬಂದ್ ನಿಲ್ಸಿದ್ರೆ ಗಾಡಿ ಲಾಕ್ ಮಾಡ್ತಾರೆ. ನೀವೆಲ್ಲ ಅವ್ರಿಗೆ ಅವ್ರಿಗೆ ಒಂದೊಂದ್ ಸಾವಿರ ರೂಪಾಯಿ ದುಡ್ಡಿಗೆ ಮಾರ್ಕೊಬಿಟ್ಟು ಎಲ್ಲದಲ್ಲೂ ಗಾಡಿ ಹಾಕ ಕೊಟ್ರೆ ಸಾರ್ವಜನಿಕರ ವೆಹಿಕಲ್ಗಳನ್ನ ಎಲ್ಲಿ ನಿಲ್ಲಿಸ್ತಾರೆ? ಇದ್ರ ಬಗ್ಗೆ ಎಲ್ಲ ಗಮನ ಹರಿಸ್ಬೇಕು ಅಂತ ಹೇಳಿ ಕೇಳ್ತಾ.
Nimma Vaani, ಇದು ಕನ್ನಡಿಗನ ಧ್ವನಿ.